ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ.
ಮಾನ್ಯ ಕೇಳುಗರೆ, ಇದು Janadhwani ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ Saragur. ನಾನು ಎಸ್ ಎನ್ ಮೇಘನಾರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ ಎಸ್ ಗಣೇಶ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ಹಾಗೆ ನಿಮಗೂ ಕೂಡ ಸ್ವಾಗತ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇಂದು gurupoornima ಅಂದರೆ ಗುರುವಿನ ನೆನಪಿನಲ್ಲಿ ಆಚರಿಸುವ ಒಂದು ಧಾರ್ಮಿಕ ಕಾರ್ಯಕ್ರಮ. ಇದರ ಬಗ್ಗೆ ಇಂದು ಸಂದರ್ಶನದ ಮೂಲಕ ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದೇವೆ ಅಲ್ಲವೇ?
ಹೌದು, ನಾನು ಕೂಡ ಗುರುವಿನ ಪ್ರಾರ್ಥನೆಯೊಂದಿಗೆ ಇಂದಿನ ಸಂದರ್ಶನವನ್ನು ಪ್ರಾರಂಭ ಮಾಡುತ್ತೇನೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಎಲ್ಲ ಗುರು ಪರಂಪರೆಗೆ ನಮಸ್ಕರಿಸುತ್ತಾ ಗುರುಪೂರ್ಣಿಮೆಯ ಬಗ್ಗೆ ಸಂದರ್ಶನವನ್ನು ಪ್ರಾರಂಭಿಸೋಣ. ಈ ದಿನದಂದು ಭಾರತದಲ್ಲಿಯೇ ಏಕೆ, ವಿದೇಶದಲ್ಲಿ ಕೂಡ ಭಾರತೀಯರು ಗುರುಪೂರ್ಣಿಮೆಯನ್ನು ಆಚರಿಸುತ್ತಾರೆ. ಈ ದಿನದ ವಿಶೇಷತೆಯನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ.
ಹಾಗಾದರೆ ಗುರು ಎಂದರೆ ಯಾರು? ಅವರ ಬಗ್ಗೆ ನಾವು ಹೇಗೆ ಅರ್ಥಕೊಳ್ಬಹುದು? ವಿವರವಾಗಿ ತಿಳಿಸ್ಕೊಡ್ತೀರಾ?
ಭೂಮಿ ತಾಯಿ ವಸುಂಧರೆ ಭೂದೇವಿಯು ನಮಗೆ ಮೊದಲ ಗುರುವಾಗುತ್ತಾಳೆ. ಅವಳ ನಂತರ ಜನನಿ ಅಥವಾ ತಾಯಿ, ಅಮ್ಮ, ಮಾತೆ ಎಂದು ಕರೆಯುವ ಜನ್ಮ ನೀಡಿದ ತಾಯಿ ನಮಗೆ ಗುರುವಾಗುತ್ತಾಳೆ. ಜನಿಸಿದ ಕಂದಮ್ಮಗೆ ಮೊದಲು ಸಂಸ್ಕಾರ ಶಿಕ್ಷಣ ನೀಡುವವಳು ತಾಯಿ. ಅದಕ್ಕೆ ಒಂದು ಪದ್ಯದ ಸಾಲು ನೆನಪಾಗುತ್ತಿದೆ. ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ನಾವು ಧನ್ಯರು ಎಂದು. ಅನಂತರದಲ್ಲಿ ತಂದೆ, ಶಿಕ್ಷಣವನ್ನು ಹೇಳಿಕೊಡುವ ಶಿಕ್ಷಕರು, ಗುರುವಿನ ಸ್ಥಾನದಲ್ಲಿ ನಿಂತು ನಮಗೆ ಮಾರ್ಗದರ್ಶನ ಮಾಡುವ ಗುರು ಪರಂಪರೆ.
ಈ ಗುರುಪೂರ್ಣಿಮೆಯಂದು ಈಗ ನೀವು ಹೇಳಿದ ಯಾರನ್ನ ಪೂಜಿಸಬೇಕು, ಗೌರವಿಸಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಒಳ್ಳೆಯ ಪ್ರಶ್ನೆ. ಮೇಲೆ ಹೇಳಿದ ನಾಲ್ವರೂ ಗುರುಗಳೇ. ಇವರೆಲ್ಲರೂ ಪ್ರತಿನಿತ್ಯ ಗೌರವಕ್ಕೆ ಅರ್ಹರು. ಆದರೆ ಗುರುಪೂರ್ಣಿಮೆಯನ್ನು ವ್ಯಾಸಪೂರ್ಣಿಮೆ ಎಂದು ಕೂಡ ಕರೆಯುತ್ತೇವೆ. ಹಾಗಾಗಿ ವೇದವ್ಯಾಸರನ್ನು ಅಂದು ಆರಾಧಿಸುತ್ತೇವೆ.
ವೇದವ್ಯಾಸರನ್ನು ಕೃಷ್ಣದ್ವೈಪಾಯನ ಎಂತಲೂ ಕರೆಯುತ್ತಾರೆ. ವ್ಯಾಸರ ತಂದೆ ಪರಾಶರರು ಹಾಗೂ ತಾಯಿ ಸತ್ಯವತಿ. ಇವರ ಜನನವೇ ಒಂದು ವಿಶಿಷ್ಟ ಪ್ರದೇಶದಲ್ಲಿ ಹಾಗೂ ಸಂದರ್ಭದಲ್ಲಿ ಆಗುತ್ತದೆ. ಅದರ ಬಗ್ಗೆ ವಿವರಿಸಲು ಹೋಗುವುದಿಲ್ಲ. ಇಂದು ನಾವು gurupoornima ಆಚರಣೆಯ ಬಗ್ಗೆ ಹಾಗೂ ಗುರುವಿನ ಮಹಿಮೆಯ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಹಂಚಿಕೊಳ್ಳಲು ಪ್ರಯತ್ನ ಪಡೋಣ.
ನಾವು ನಮ್ಮ ದೇಶದಲ್ಲಿ ಹಲವಾರು ಗುರು ಪರಂಪರೆಯನ್ನು ಕಂಡಿದ್ದೇವೆ. ಹಾಗೆ ಗುರು ವೇದವ್ಯಾಸರನ್ನ ಅಂದು ಪೂಜಿಸಿದವರ ಹಿನ್ನೆಲೆ ಹಾಗೂ ವಿಶೇಷವನ್ನ ತಿಳಿಸ್ಕೊಡ್ತೀರಾ?
ಶ್ರೀ ಕೃಷ್ಣದ್ವೈಪಾಯನರು ಅಥವಾ ವ್ಯಾಸರನ್ನು ಪುರುಷ ಸರಸ್ವತಿ ಎಂತಲೂ, ಜ್ಞಾನದ ಹೊಸ ಆಯಾಮವೆಂತಲೂ, ವೇದಗಳನ್ನು ಭಜಿಸಿ ವಿಭಜಿಸಿದವರೂ ಎಂದು, ಆದಿಗುರುವಾಗಿ ನಮಗೆ ಮಾರ್ಗದರ್ಶನ ನೀಡಿದವರೆಂದು, ಹದಿನೆಂಟು ಮಹಾಪುರಾಣಗಳನ್ನು ನೀಡಿದವರು ಎಂದು, ಮಹಾಭಾರತವನ್ನು ರಚಿಸಿದವರು ಎಂದು, ಸಾಂಕೇತಿಕಾರ್ಥವುಳ್ಳ ರಹಸ್ಯಪೂರ್ಣ ವ್ಯಕ್ತಿತ್ವದ ಮಾಂತ್ರಿಕ ಎಂದು, ಅಧ್ಯಾತ್ಮ ಬ್ರಹ್ಮಸೂತ್ರ ರಚನಕಾರರೆಂದು, ಬದುಕಿನ ಒಳದಡಗಳನ್ನು ದರ್ಶಿಸಿದ ಋಷಿ ಎಂದು, ಜಗದ ಅಡಿ ಅಡಿಯನ್ನು ಸ್ಪರ್ಶಿಸಿದ ಕವಿ ಎಂದು, ಇತಿಹಾಸ ಜ್ಞಾನ ವಿಜ್ಞಾನಗಳ ಕಣಜ ಎಂದು, ಎಲ್ಲಕ್ಕಿಂತ ಮಿಗಿಲಾಗಿ ಗುರುಣಾಂ ಗುರುಹು, ಗುರುಗಳಲ್ಲಿ ಗುರುವೆಂದು ಬಣ್ಣಿಸಬಹುದು. ಇಂತಹ ಮಹಾಮಹಿಮರನ್ನು, ಋಷಿ ಪುಂಗವರನ್ನು, ಋಷಿಶ್ರೇಷ್ಠರನ್ನು ಪೂಜಿಸಿ ಗೌರವಿಸುವ ದಿನವೇ ವ್ಯಾಸ ಅಥವಾ gurupoornima. ಪ್ರತಿ ವರ್ಷ ಆಷಾಢ ಮಾಸದ ಶುಕ್ಲಪಕ್ಷದ ಹುಣ್ಣಿಮೆಯನ್ನು gurupoornima ಎಂದು ಆಚರಿಸಲಾಗುತ್ತದೆ. ಈ ದಿನವು ಸನಾತನ ಭಾರತದ ಋಷಿ ಪರಂಪರೆಗೆ, ಯತಿ ಪರಂಪರೆಗೆ, ಗುರು ಪರಂಪರೆಗೆ ಗೌರವಿಸುವ, ಪೂಜಿಸುವ, ಸ್ಮರಿಸುವ ದಿನ.
ಗುರು ವೇದವ್ಯಾಸರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳಬಹುದಾ?
ವೇದಾನ್ ವಿನ್ಯಾಸ ಯಸ್ಮಾತ್ ಸಹ ವೇದವ್ಯಾಸ ಇತೀರಿತಃ, ಅಂದರೆ ಒಂದಾಗಿದ್ದ ಭಗವದ್ವಾಣಿಯಾದ ವೇದವನ್ನು ನಾಲ್ಕು ಭಾಗಗಳಾಗಿ ವಿಭಜನೆ ಮಾಡಿದುದರಿಂದ ಇವರು ವೇದವ್ಯಾಸರು. ಇವರು ವಿಭಜಿಸಿದ ಆ ವೇದಗಳೇ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ವೇದವ್ಯಾಸರು ಮುಂದುವರಿದು ಶಿವಪುತ್ರ ವಿನಾಯಕನ ಹಸ್ತದ ಮೂಲಕ ಮಹಾಭಾರತವನ್ನು ಜಗತ್ತಿಗೆ ನೀಡಿದರು. ಹಾಗಾಗಿ ಮಹಾಭಾರತವನ್ನು ಪಂಚಮವೇದ ಎಂತಲೂ ಕರೆಯಲಾಗಿದೆ. ಮಾನವೀಯ ಮೌಲ್ಯಗಳ ಸಂಗ್ರಹವೆಂದೇ ಇಡೀ ವಿಶ್ವದಲ್ಲಿಯೇ ಅತಿ ಉನ್ನತ ಸ್ಥಾನದಲ್ಲಿರುವ ಭಗವದ್ಗೀತೆಯ ರಚನಕಾರರು ಇವರು. ಸನಾತನ ಭಾರತದಲ್ಲಿನ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರು ವ್ಯಾಸರು. ಉಳಿದಂತೆ ಅಶ್ವತ್ಥಾಮ, ಬಲಿ, ವ್ಯಾಸ, ಹನುಮಂತ, ವಿಭೀಷಣ, ಕೃಪ, ಪರಶುರಾಮ.
ಇವರು ನಾಲ್ವರು ಪ್ರಮುಖ ಶಿಷ್ಯರನ್ನು ಹೊಂದಿದ್ದರು. ಇವರ ನಂತರ ಇವರ ಶಿಷ್ಯ ಪರಂಪರೆ ಮುಂದುವರಿಯುತ್ತಾ ಬಂದಿತು. ಆ ನಾಲ್ವರ ಶಿಷ್ಯರ ಹೆಸರು ಈ ರೀತಿ ಇದೆ: ಪೈಲ, ಜೈಮಿನಿ, ವೈಶಂಪಾಯನ ಹಾಗೂ ಸುಮಂತು.
ನಾವು ಸಾಮಾನ್ಯವಾಗಿ ಗುರು ಎಂಬ ಪದವನ್ನು ಬಳಸ್ತೇವೆ. ಆದರೆ ಗುರು ಎಂಬ ಪದದ ಘನತೆ, ಗೌರವ ಅತಿ ಹೆಚ್ಚು ಇದೆ. ಹಾಗಾಗಿ ಗುರು ಎಂಬ ಪದವನ್ನು ಮತ್ತಷ್ಟು ವಿಸ್ತಾರ ಮಾಡಿ ಅದರ ಅರ್ಥವನ್ನ ನೀಡ್ತೀರಾ?
ಗುರು ಹೆಜ್ಜೆ ಇಟ್ಟಲ್ಲಿ ಶಿಷ್ಯ ಹಣೆ ಇಡಬೇಕು ಎಂದು ಹಿರಿಯರು ಹೇಳಿದ್ದಾರೆ. ಗುರುದೇವೋ ಮಹಾದೇವ ಎಂತಲೂ, ಗುರೌ ಪ್ರಣಾಮೋ ಶಿವಾಯ ಜಾಯತೆ ಎಂತಲೂ, ಗುರೋಃ ಕರುಣಾವಿನ ದುರ್ಲಭಂ ತತ್ತ ದರ್ಶನಂ ಎಂತಲೂ, ವರ್ಣಮಾತ್ರಂ ಕಲಿಸಿದಾತಂ ಗುರು ಎಂದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಬಣ್ಣಿಸಲಾಗಿದೆ. ಹಾಗಾಗಿ ಗುರುವಾದವನು ನಮ್ಮಲ್ಲಿರುವ ರಾಕ್ಷಸತ್ವವನ್ನು ತೊಡೆದು ಹಾಕಿ ಮನುಷ್ಯತ್ವವನ್ನು ಉಂಟು ಮಾಡುತ್ತಾನೆ. ಆದರೆ ಮನುಷ್ಯತ್ವದಿಂದ ದೈವತ್ವವನ್ನು ತಲುಪಲು ನಾವೇ ಪ್ರಯತ್ನವನ್ನು ಮಾಡಬೇಕು ಹಾಗೂ ನಮ್ಮ ನಮ್ಮ ಗುರಿಯನ್ನು ತಲುಪಬೇಕು. ಹೇಗೆ ಪ್ರಯಾಣ ಮಾಡುವಾಗ ಮಾರ್ಗಸೂಚಿ ಫಲಕಗಳು ಇರುತ್ತವೆಯೋ ಅವು ನಮಗೆ ಆ ಮಾರ್ಗದಲ್ಲಿ ಸಾಗಲು ಸಹಕಾರಿಯೋ ಹಾಗೆಯೇ ಗುರುಗಳು ಕೂಡ. ಗುರು ಹೇಳಿದ ಮಾರ್ಗದಲ್ಲಿ ಸಾಗಿದರೆ ಮಾನವ ಮಾಧವನಾಗಬಲ್ಲನು. ಅಂತಹ ಗುರು ನಮಗೆ ದೊರಕಬೇಕು.
ನಿಜಕ್ಕೂ ಗುರು ಎಂಬ ಪದವನ್ನು ಎಷ್ಟು ತಿಳಿದರೂ ಸಾಲದು. ಹಾಗಾಗಿ ಗುರು ಎಂಬ ಪದವನ್ನ ಇನ್ನೂ ವಿಸ್ತಾರವಾಗಿ, ವಿಭಿನ್ನವಾಗಿ ವರ್ಣಿಸಲು ಸಾಧ್ಯವೇ?
ಸಾಧ್ಯವಿದೆ. ಗು ರು ಎರಡು ಅಕ್ಷರಗಳು ಸೇರಿ ಗುರು ಎಂದಾಗುತ್ತದೆ. ಗು ಅಂದರೆ ಅಜ್ಞಾನ, ಕತ್ತಲೆ. ರು ಎಂದರೆ ಹೋಗಲಾಡಿಸುವವನು ಎಂದು. ಗುರು ಎಂದರೆ ಭಾರವುಳ್ಳದ್ದು ಎಂದು ಅರ್ಥವಿದೆ. ಅಜ್ಞಾನವೇ ಮಾನವನ ಶತ್ರು ಹಾಗೂ ಮೃತ್ಯು. ಅಜ್ಞಾನದಿಂದಲೇ ಸರ್ವ ಅನರ್ಥ ಪ್ರಾಪ್ತಿ. ಈ ಅಜ್ಞಾನವು ಬರೀ ಪೂಜೆ, ಹೋಮ, ಜಪ, ದಾನ, ತಪಸ್ಸುಗಳಿಂದ ದೂರವಾಗುವುದಿಲ್ಲ. ಇಂತಹ ಅಜ್ಞಾನವನ್ನು ದೂರವಾಗಿಸಲು ನಮಗೆ ಗುರುವಿನ ಅವಶ್ಯಕತೆ ಇದೆ. ಆತ್ಮಜ್ಞಾನ ಪ್ರಾಪ್ತಿಗೆ ಗುರುಭಕ್ತಿ ಮುಖ್ಯ. ಗುರುಭಕ್ತಿಯಿಂದಲೇ ಆತ್ಮಜ್ಞಾನ, ಆತ್ಮಜ್ಞಾನದಿಂದಲೇ ಮುಕ್ತಿ ಎಂಬುದನ್ನು ವೇದ ವೇದಾಂಗಗಳು ಸಾರಿವೆ. ಆದುದರಿಂದ ಗುರುವಾದವನು ಪ್ರಾಮಾಣಿಕ, ಶ್ರದ್ಧಾ, ನಿಷ್ಠ, ವಿನಯ ಸಂಪನ್ನನಾಗಿರಬೇಕು. ಇನ್ನೊಂದು ಅರ್ಥದಲ್ಲಿ ಗುರು ಎಂದರೆ ಬತ್ತಿ ಇದ್ದಂತೆ. ಬತ್ತಿ ಹೇಗೆ ಎಣ್ಣೆಯನ್ನು ಹೀರಿಕೊಂಡು ಬೆಳಕು ಕೊಟ್ಟು ತಾನು ಸುಟ್ಟು ಕರಗಿ ಹೋಗುತ್ತದೆಯೋ ಹಾಗೆ ಗುರು ತನ್ನಲ್ಲಿನ ಜ್ಞಾನವನ್ನು ತನ್ನ ಶಿಷ್ಯರಿಗೆ, ವಿದ್ಯಾರ್ಥಿಗಳಿಗೆ ಬೋಧನೆಯ ಮೂಲಕ ಧಾರೆ ಎರೆಯುತ್ತಾನೆ. ಆ ಬೆಳಕಿನಲ್ಲಿ ನಡೆಯುವಾತ ಎಷ್ಟು ದೂರ ಬೇಕಾದರೂ ಹೋಗಬಹುದು. ಬತ್ತಿಯ ಕೆಲಸ ದಾರಿ ತೋರುವುದಷ್ಟೆ. ಹಾಗೆ ಬೆಳಕು ಹರಿಸಿದ್ದಕ್ಕೆ ಪ್ರತಿಫಲವಾಗಿ ಗುರುವಿಗೆ ಸಿಗುವುದು ತನ್ನನ್ನು ಆವರಿಸಿಕೊಳ್ಳುವ ಮಸಿ ಮಾತ್ರ.
ಇದೇ ರೀತಿಯಲ್ಲಿ ನಾವು ಧೂಪದ ಕಡ್ಡಿಗೂ ಕರ್ಪೂರಕ್ಕೂ ಶ್ರೀಗಂಧಕ್ಕೂ ಕೂಡ ಹೋಲಿಸಬಹುದು.
gurupoornima ಯ ಹಿನ್ನೆಲೆಯನ್ನು ಸ್ವಲ್ಪ ವಿವರಿಸಿ ತಿಳಿಸ್ಕೊಡ್ತೀರಾ?
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರೂನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಪ್ರಾರ್ಥನೆ ಸಲ್ಲಿಸುತ್ತೇವೆ. ಜ್ಞಾನವೆಂಬ ಔಷಧಿಯಿಂದ ಅಜ್ಞಾನವನ್ನು ಹೋಗಲಾಡಿಸುವವನು ಗುರು. ತಮಸೋಮ ಜ್ಯೋತಿರ್ಗಮಯ ಅಂದರೆ ತಮಸ್ಸಿನಿಂದ ಬೆಳಕಿನ ಕಡೆಗೆ, ಅಸತ್ಯದಿಂದ ಸತ್ಯದ ಕಡೆಗೆ, ಅನ್ಯಾಯದಿಂದ ನ್ಯಾಯದ ಕಡೆಗೆ, ದುಃಖದಿಂದ ಸುಖದ ಕಡೆಗೆ ಕರೆದುಕೊಂಡು ಹೋಗುವವನು ಗುರು. ಈ ದಿನ ಗುರು ಶಿಷ್ಯ ಪರಂಪರೆಯ ಸಂಕೇತದ ದಿನ. ಆದುದರಿಂದ ಸನಾತನ ಸಂಸ್ಕೃತಿಯಲ್ಲಿ ವಿಶೇಷ ಮಹತ್ವವನ್ನು ಈ gurupoornima ಗೆ ನೀಡಲಾಗಿದೆ.
ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ.
ಗುರು ಹಾಗೂ ಶಿಷ್ಯರ ನಡುವಿನ ನಂಟಿನ ಬಗ್ಗೆ ಯಾವ ರೀತಿ ವಿವರಿಸಬಹುದು?
ಒಮ್ಮೆ ವರಕವಿ ಬೇಂದ್ರೆಯವರನ್ನು ಹೆಣ್ಣು ಮಗಳೊಬ್ಬಳು ಕವಿಯಾಗಲು ಎಷ್ಟು ಕವಿತೆಗಳನ್ನು ಬರೆಯಬೇಕು ಎಂದು ಕೇಳುತ್ತಾಳೆ. ಅದಕ್ಕೆ ಬೇಂದ್ರೆಯವರು ಹಾಸ್ಯಭರಿತ ಪ್ರಶ್ನೆ ಹಾಕುತ್ತಾರೆ, ತಾಯಿಯಾಗಲು ಎಷ್ಟು ಮಕ್ಕಳನ್ನು ಹೆರಬೇಕಮ್ಮ ಎಂದು. ಅಂದರೆ ಗುರು ಎಂದು ಎನಿಸಿಕೊಳ್ಳಲು ಆತ ಎಷ್ಟು ಸಾವಿರ ಶಿಷ್ಯರನ್ನು ಹೊಂದಿರಬೇಕು ಎಂಬ ಪ್ರಶ್ನೆಯಲ್ಲ, ಬದಲಿಗೆ ಆತನ ಶಿಷ್ಯ ಎಷ್ಟು ಎತ್ತರಕ್ಕೆ ಬೆಳೆದನು ಎಂಬುದು ಪ್ರಮುಖವಾಗುತ್ತದೆ. ಶಿಷ್ಯ ಎಂದರೆ ಪ್ರಶ್ನೆ, ಗುರು ಎಂದರೆ ಉತ್ತರ. ಪ್ರಶ್ನೆ ಕೇಳುವುದು ಶಿಷ್ಯನ ಹಕ್ಕು, ಉತ್ತರ ಹೇಳುವುದು ಗುರುವಿನ ಸಹಜತೆ ಎಂದಿದ್ದಾರೆ ಗುರುಗಳೊಬ್ಬರು. ಹೇಗೆ ಬಂಡೆಯಲ್ಲಿ ಭಗವಂತನ ಮೂರ್ತರೂಪವನ್ನು ಕಾಣುವುದು ಶಿಲ್ಪಿಯ ದೃಷ್ಟಿಯೋ, ಹಾಗೆ ಪಾಪಿಯಲ್ಲಿಯೂ ಪರಮಾತ್ಮನನ್ನು ಕಾಣುವುದು ಗುರುಕೃಪೆ. ಹೊರಗಿನ ಶರೀರವನ್ನು ಒಳಗಿನ ಮನಸ್ಸಿನಲ್ಲಿ ಭೇದಿಸಿ ಆತ್ಮದ ದಿವ್ಯತೆಯನ್ನು ಹುಡುಕುವುದು ಗುರುದೃಷ್ಟಿ. ಗುರುವಿಗೂ ಒಬ್ಬ ಗುರು ಇರುತ್ತಾನೆ. ಹೇಗೆ ಒಂದು ವೃಕ್ಷಕ್ಕಿಂತ ಮತ್ತೊಂದು ವೃಕ್ಷ ದೊಡ್ಡದಿರುತ್ತದೋ ಹಾಗೆ.
ಗುರು ಪರಂಪರೆಯ ಇತಿಹಾಸವನ್ನ ಸ್ವಲ್ಪ ಹಂಚಿಕೊಳ್ಬಹುದಾ?
ಖಂಡಿತ. ಗುರು ಪರಂಪರೆ ಪ್ರಾರಂಭವಾದದ್ದು ಶ್ರೀ ಪರಮೇಶ್ವರನ ಅವತಾರ ಮೇಧಾ ದಕ್ಷಿಣಾಮೂರ್ತಿಯಿಂದ. ದಕ್ಷಿಣಾಮೂರ್ತಿಯು ವಟವೃಕ್ಷದಡಿಯಲ್ಲಿ ಕುಳಿತು ತಪಸ್ಸನ್ನು ಆಚರಿಸುತ್ತಿದ್ದನು.
ಅಂತಹ ಸಂದರ್ಭದಲ್ಲಿ ಸುಮಾರು ಎಂಬತ್ನಾಲ್ಕು ವರ್ಷಗಳ ಕಾಲ ಏಳು ಋಷಿಗಳು ಭಗವಂತನ ಅನುಗ್ರಹಕ್ಕೆ ತಪಸ್ಸನ್ನು ಆಚರಿಸಿದರು. ಇವರ ತಪೋನಿಷ್ಠೆಗೆ ಮೆಚ್ಚಿ ದಕ್ಷಿಣಾಮೂರ್ತಿಯಾಗಿ ಪರಶಿವನು ಜ್ಞಾನೋಪದೇಶವನ್ನು ನೀಡಿದನು. ಆ ದಿನವೇ gurupoornima ಎಂದು ಹೇಳುವುದುಂಟು. ಆ ಏಳು ಋಷಿಗಳೇ ಕಶ್ಯಪ, ಅತ್ರಿ, ಭರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ವಸಿಷ್ಠರು. ಇವರ ನಂತರ ಸನಾತನ ಧರ್ಮ ನೂರಾರು ಸಾವಿರಾರು ಗುರುಗಳನ್ನು, ಗುರು ಪರಂಪರೆಯನ್ನು ಕಂಡಿದೆ. ಅಂದಿನಿಂದ ಇಂದಿನವರೆಗೂ ಉಳಿಸಿಕೊಂಡು ಬಂದಿದೆ, ಬೆಳೆಸಿಕೊಂಡು ಬಂದಿದೆ. ಇದೇ ಈ ಪುಣ್ಯಭೂಮಿಯ ವಿಶೇಷತೆ.
ನಮ್ಮ ಕೇಳುಗರಿಗೆ ಅನುಕೂಲವಾಗಲಿ ಎಂದು ಕೆಲವು ಗುರು ಮತ್ತು ಶಿಷ್ಯ ಪರಂಪರೆಯ ಹೆಸರನ್ನ ತಿಳಿಸ್ಕೊಟ್ರೆ ಅವರು ಮತ್ತಷ್ಟು ಅಧ್ಯಯನ ಮಾಡಲು ಅನುಕೂಲವಾಗತ್ತೆ ಅಲ್ವೇ?
ಖಂಡಿತ. ಗುರು ಪರಂಪರೆಯನ್ನು ಅರಿತರೆ ಮಾತ್ರ ನಮಗೆ ನಮ್ಮ ಗುರಿ ತಿಳಿಯುತ್ತದೆ. ಆದುದರಿಂದ ಗುರು ಪರಂಪರೆಯನ್ನು ಒಮ್ಮೆ ಸ್ಮರಿಸಿಕೊಳ್ಳೋಣ. ಶ್ರೀ ಕೃಷ್ಣ ಹಾಗೂ ಸಾಂದೀಪನಿ, ಶ್ರೀಕೃಷ್ಣ ಹಾಗೂ ಅರ್ಜುನ ಗೀತೋಪದೇಶದ ಸಂದರ್ಭದಲ್ಲಿ, ಶ್ರೀ ಗೋವಿಂದ ಭಗವತ್ಪಾದರು ಹಾಗೂ ಶ್ರೀ ಶಂಕರಾಚಾರ್ಯರು, ರಾಮಕೃಷ್ಣ ಪರಮಹಂಸರು ಹಾಗೂ ವಿವೇಕಾನಂದರು, ವಿದ್ಯಾರಣ್ಯರು ಹಾಗೂ ಹಕ್ಕಬುಕ್ಕರು, ಸಮರ್ಥ ರಾಮದಾಸರು ಹಾಗೂ ಛತ್ರಪತಿ ಶಿವಾಜಿ, ಹೀಗೆ ಅಂದಿನಿಂದ ಇಂದಿನವರೆಗೂ ಗುರು ಶಿಷ್ಯ ಪರಂಪರೆ ಮುಂದುವರಿಯುತ್ತಾ ಬಂದಿದೆ. ಮುಂದುವರೆದು ಹೇಳುವುದಾದರೆ, ಸಾಕ್ರೆಟಿಸ್ ಯಾವುದೇ ಸಾಹಿತ್ಯ ರಚಿಸಿಲ್ಲ. ಆದರೆ ಅವನು ತನ್ನ ಶಿಷ್ಯನ ಮೂಲಕ ಎರಡು ಸಾವಿರಕ್ಕೂ ಹೆಚ್ಚು ವರ್ಷವಾದರೂ ನೆನಪಿಗೆ ಬರುತ್ತಾನೆ. ತಕ್ಷಶಿಲೆಯ ವಿಶ್ವವಿದ್ಯಾಲಯದಲ್ಲಿ ವಿಷ್ಣುಗುಪ್ತರು, ಚಾಣಕ್ಯರು ಗುರುಗಳಾಗಿದ್ದರು. ಆದರೆ ಅವರ ಹೆಸರು ಇಂದಿಗೂ ನೆನಪಿಗೆ ಬರಲು ಕಾರಣ ಅವರ ಶಿಷ್ಯ ಚಂದ್ರಗುಪ್ತ.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಥವಾ ಗ್ರಹಗಳ ಚಲನೆಯ ಪ್ರಕಾರ ಗುರುಪೂರ್ಣಿಮೆಯನ್ನ ನಾವು ಎಂದು ಆಚರಿಸ್ತೇವೆ?
ಗುರುಪೂರ್ಣಿಮೆಯಂದು ಚಂದ್ರನು ಗುರುವಿನ ರಾಶಿಯಾದ ಧನುರ್ರಾಶಿಯಲ್ಲಿ ಸಂಚರಿಸುತ್ತಾನೆ ಎನ್ನಲಾಗಿದೆ.
ಪ್ರತಿ ವರ್ಷ ಗುರುಪೂರ್ಣಿಮೆಯಂದು ಎಲ್ಲ ಸಾಧು ಸಂತರು ಚಾತುರ್ಮಾಸ್ಯ ವ್ರತ ಸಂಕಲ್ಪವನ್ನ ಕೈಗೊಳ್ತಾರೆ. ಇದ್ರ ಬಗ್ಗೆ ವಿವರಿಸ್ತೀರಾ?
ಸನಾತನ ಧರ್ಮಕ್ಕೆ ವ್ಯಾಸರು ನೀಡಿದ ಕಾಣಿಕೆ ಎಂದರೆ ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿ ತಮ್ಮ ಶಿಷ್ಯರ ಮೂಲಕ ಪ್ರಸಾರ ಪ್ರಚಾರ ಮಾಡಿದವರು ವೇದವ್ಯಾಸರು. ವೇದವ್ಯಾಸರು ಬ್ರಹ್ಮಜ್ಞಾನಿಗಳು. ಇವರು ನೀಡಿದ ಇನ್ನಿತರ ಕೊಡುಗೆಗಳು ಎಂದರೆ ಹದಿನೆಂಟು ಪುರಾಣಗಳು, ಉಪಪುರಾಣಗಳು, ಭಗವದ್ಗೀತೆ, ಬ್ರಹ್ಮಸೂತ್ರಗಳು ಪ್ರಮುಖವು. ಗುರುಪೂರ್ಣಿಮೆಯನ್ನು ಇವರ ಹೆಸರಿನಲ್ಲಿ ಅಂದಿನಿಂದ ಇಂದಿನವರೆಗೂ ಆಚರಿಸಿಕೊಂಡು ಬರಲಾಗುತ್ತಿದೆ. ವ್ಯಾಸ ಪೂರ್ಣಿಮೆಯ ದಿನದಂದು ಭಾರತದ ಎಲ್ಲ ಸಾಧು ಸಂತರು ಚಾತುರ್ಮಾಸ್ಯ ವ್ರತವನ್ನು ಕೈಗೊಳ್ಳಲಿದ್ದಾರೆ. ಚಾತುರ್ಮಾಸ್ಯ ಎಂದರೆ ನಾಲ್ಕು ತಿಂಗಳ ವ್ರತ ಎಂದು. ಆದರೆ ಇಲ್ಲಿ ಪಕ್ಷೋವೈ ಮಾಸಃ ಅಂದರೆ ನಾಲ್ಕು ಪಕ್ಷಗಳು ಎಂದು ತಿಳಿಯಬೇಕು. ಚಾತುರ್ಮಾಸ್ಯ ವ್ರತಕ್ಕೆ ಇನ್ನೊಂದು ಕಾರಣ ಇದೆ.
ಸ್ಥಿತಿಕರ್ತನಾದ ಮಹಾವಿಷ್ಣುವು ಆಷಾಢ ಮಾಸದಿಂದ ಕಾರ್ತಿಕ ಮಾಸದವರೆಗೆ ಅಂತರ್ಮುಖಿಯಾಗಿ ದಿವ್ಯ ನಿದ್ರೆಯಲ್ಲಿ ಮಗ್ನನಾಗಿರುತ್ತಾನೆ. ಆ ಸಮಯದಲ್ಲಿ ಯತಿಗಳಾದವರು ಅಂತರ್ಮುಖಿಗಳಾಗಿ ತಮ್ಮ ಸಾಧನೆಯಲ್ಲಿ ಹೆಚ್ಚು ತೊಡಗಬೇಕು. ಹಾಗೆ ಮಾಡಿದಾಗ ಸಮಾಜ ಹಸನಾಗಲು ಅನುಕೂಲವಾಗಲಿದೆ. ಸಾತ್ವಿಕ ಶಕ್ತಿಯ ಸಂಚಾರ ದೇಶದ ಎಲ್ಲೆಡೆ ಹರಡುತ್ತದೆ.
ಗುರುವಿಗೆ ವಂದನೆ ಮೊದಲು, ನಂತರ ಗಣಪತಿಗೆ, ಬಳಿಕ ದೇವಿ ಶಾರದೆಗೆ, ಇವರ ಕೃಪೆಯೂ ನಮಗೆ ಎಂದು ಕಬೀರವಾಣಿ ಗುರುವಿನ ಮಹತ್ವವನ್ನು ಹೇಳುತ್ತದೆ. ಅಂತೆಯೇ ಗುರು ಶಿಷ್ಯ ಪರಂಪರೆಗೆ ಮತ್ತೊಂದು ಸಾಕ್ಷಿ ಎಂದರೆ ಚಾತುರ್ಮಾಸ್ಯ ವ್ರತ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಬೇಕೆಂದು ನನ್ನ ಕೋರಿಕೆ.
ನೀವು ಹೇಳಿದ ಕಬೀರರ ದೋಹ ಗುರು ಗುರಿಯನ್ನು ಸೇರಿಸುವ ಕೊಂಡಿ. ಗುರುವಿನ ಕೃಪೆಯೊಂದಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು. ಸಂಸಾರ ನೌಕೆಯನ್ನು ದಾಟಲು ಗುರುವಿನ ಮಾರ್ಗದರ್ಶನ ಅಗತ್ಯ. ಭಾರತದಲ್ಲಿ ಎಲ್ಲ ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೂ ಗುರು ಶಿಷ್ಯರ ಪರಂಪರೆಗೆ ಅತಿ ಹೆಚ್ಚಿನ ಮಹತ್ವವಿದೆ. ಆಧುನಿಕ ಯುಗದಲ್ಲೂ ಈ ಮೌಲ್ಯವನ್ನು ಮುಂದುವರಿಸುವುದು ನಮ್ಮ ಉನ್ನತಿಗೆ ಅತ್ಯಗತ್ಯವಾಗಿದೆ.
ಚಾತುರ್ಮಾಸ್ಯದ ವ್ರತದ ಮತ್ತಷ್ಟು ವಿಶೇಷತೆಯನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡ್ರೆ ಅವರಿಗೆ ಮುಂದುಬರುವ ಚಾತುರ್ಮಾಸ್ಯದ ವ್ರತದಲ್ಲಿ ಪಾಲ್ಗೊಳ್ಳಲು ಉತ್ಸಾಹ ಹೆಚ್ಚಾಗತ್ತೆ ಅಂತ ನನ್ನ ಭಾವನೆ.
ಒಂದು ಶ್ಲೋಕ ಈ ರೀತಿ ಇದೆ. ಚಾತುರ್ಮಾಸ್ಯ ಸಮಂ ನಾಸ್ತಿ ವ್ರತಂ ಲೋಕೇಚ ಪಾವನಂ ಶೃಣ್ವಂತು ಸಾಧ್ಯವೋ ಭಕ್ತಾಃ ವ್ರತಂ ಇಷ್ಟಾರ್ಥ ಸಾಧನಂ ಎಂದು. ಅಂದರೆ ಪುಣ್ಯಾತ್ಮರಾದ ಸಾಧಕರೇ ಹಾಗೂ ಭಕ್ತರೇ, ಚಾತುರ್ಮಾಸ್ಯಕ್ಕೆ ಸಮನಾದ ವ್ರತವಿಲ್ಲ. ಈ ವ್ರತದಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುವುದು. ಸಾಮಾನ್ಯವಾಗಿ ಈ ವ್ರತ ಬರುವ ಸಮಯ ಮಳೆಗಾಲ. ಮಳೆಗಾಲದಲ್ಲಿ ಕ್ರಿಮಿಕೀಟಗಳಿಗೆ ಹಾನಿಯುಂಟಾಗುತ್ತದೆ. ಅವುಗಳ ಸಂತಾನೋತ್ಪತ್ತಿ ಕಾಲ ಇದು. ಹಾಗಾಗಿ ಅಹಿಂಸೆ ಹಾಗೂ ಅಭಯದ ದೀಕ್ಷೆ ತೊಟ್ಟಿರುವುದರಿಂದ ಯತಿಗಳು ಈ ಕಾಲದಲ್ಲಿ ಒಂದೇ ಪ್ರದೇಶದಲ್ಲಿ ನೆಲೆಸಿ ಆ ಪ್ರದೇಶದ ಜನತೆಗೆ ಬ್ರಹ್ಮಜ್ಞಾನವನ್ನು ಬೋಧಿಸುವ ಹಾಗೂ ಆಧ್ಯಾತ್ಮಿಕ ಸಂಶಯಗಳನ್ನು ನಿವಾರಿಸುವ ಸಮಯ. ಹಾಗಾಗಿ ಯತಿಗಳು ಈ ಎರಡು ತಿಂಗಳು ಒಂದೇ ಪ್ರದೇಶದಲ್ಲಿದ್ದು ಜ್ಞಾನಪ್ರಸಾರ ಮಾಡುತ್ತಾರೆ. ಈ ಸಂದರ್ಭವನ್ನು ಸನಾತನ ಸಮಾಜದ ಬಂಧುಗಳಾದ ನಾವು ಕೂಡ ಬಳಸಿಕೊಂಡು ವ್ರತನಿಷ್ಠ ಯತಿಗಳನ್ನು ಸಂದರ್ಶಿಸುವುದು ಉತ್ತಮವು.
ಇಂದಿಗೂ ಈ ಗುರು ಪರಂಪರೆ ಮುಂದುವರೆದುಕೊಂಡು ಬಂದಿದೆ. ಹಾಗಾಗಿ ಒಟ್ಟಾರೆಯಾಗಿ gurupoornima ಬಗ್ಗೆ ಹಾಗೂ ಚಾತುರ್ಮಾಸ್ಯದ ಬಗ್ಗೆ ಅಂತಿಮವಾಗಿ ನೀವು ನೀಡುವ ಸಂದೇಶವೇನು?
ಇಂದಿನ ಈ ಆಧುನಿಕ ಯುಗದಲ್ಲಿ ಗುರು ಶಿಷ್ಯ ಪರಂಪರೆಗೆ ತನ್ನದೇ ಆದ ಮಹತ್ವವಿದೆ. ಆಧುನಿಕ ಮನಃಶಾಸ್ತ್ರವು ಸಹ ಕಲಿಕೆಯಲ್ಲಿ ಗುರುವಿನ ಪಾತ್ರವನ್ನು ಒಪ್ಪಿದೆ. ಇಂತಹ ಜ್ಞಾನಾರ್ಜನೆಯ ಅನಿವಾರ್ಯತೆ, ಎಲ್ಲ ಪ್ರಾಣಿಗಳನ್ನು ಮೀರಿಸುವ ಯೋಗ್ಯತೆಯನ್ನು ರೂಢಿಸಿಕೊಳ್ಳಲು ಗುರುವಿನ ಅನುಗ್ರಹ ಅಗತ್ಯ. ಗುರುವಿನ ಭಕ್ತಿಗೆ ಏಕಲವ್ಯ ಹಾಗೂ ದ್ರೋಣ, ಪದ್ಮಪಾದ ಹಾಗೂ ಶ್ರೀ ಶಂಕರಾಚಾರ್ಯ, ಚಾಣಕ್ಯ ಹಾಗೂ ಚಂದ್ರಗುಪ್ತ, ಹಕ್ಕಬುಕ್ಕ ಹಾಗೂ ವಿದ್ಯಾರಣ್ಯ, ಶಿವಾಜಿ ಹಾಗೂ ಸಮರ್ಥ ರಾಮದಾಸರು ಹಾಗೂ ಇನ್ನೂ ನೂರಾರು ಗುರು ಪರಂಪರೆಯನ್ನು ನಾವು ಕೇಳಿದ್ದೇವೆ. ಇಂತಹ ಈ ಶುಭ ದಿನದಂದು ಗುರುಕೃಪೆ ಹಾಗೂ ಗುರುಭಕ್ತಿಯ ಅವಶ್ಯಕತೆ ಇದೆ. ಈ ಗುರುಪೂರ್ಣಿಮೆಯ ದಿನದಂದು ನಮ್ಮ ಎಲ್ಲ ಗುರು ಪರಂಪರೆಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಸನಾತನ ಭಾರತದ ಎಲ್ಲ ಯತಿ ಪರಂಪರೆಯನ್ನು ಸ್ಮರಿಸುತ್ತಾ ಕೃತಾರ್ಥರಾಗೋಣ.
ಇದುವರೆಗೂ gurupoornima ಹಾಗೂ ಚಾತುರ್ಮಾಸ್ಯದ ಬಗ್ಗೆ ತಿಳಿಸಿಕೊಟ್ಟ ನಿಮಗೆ ಧನ್ಯವಾದಗಳು ಹಾಗೂ ನಮ್ಮ ಎಲ್ಲ ಕೇಳುಗ ಬಂಧುಗಳಿಗೆ ವಂದನೆಗಳು.
ಈ ಸಂದರ್ಶನವನ್ನು ಒಳ್ಳೆಯ ಪ್ರಶ್ನೆಗಳ ಮೂಲಕ ನಡೆಸಿಕೊಟ್ಟ ನಿಮಗೂ ಹಾಗೂ ನಮ್ಮ ಎಲ್ಲ ಕೇಳುಗರಿಗೂ ಅನಂತಾನಂತ ವಂದನೆಗಳು. ಗುರುಪೂರ್ಣಿಮೆಯ ಶುಭಾಶಯಗಳು.
ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಧನ್ಯವಾದ.
गुरुर्ब्रह्मा गुरुर्विष्णु गुरुर्देवो महेश्वरा।
गुरुर्साक्षात् परब्रह्मा तस्मै श्री गुरुवे नमः।
गुरुर्साक्षात् परब्रह्मा तस्मै श्री गुरुवे नमः।
गुरुर्ब्रह्मा गुरुर्विष्णु गुरुर्देवो महेश्वरा।